ಅಂತ ಹೇಳ್ತೀನಿ ನಾನು. ಭಾರತ ದೇಶದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ TV channel ಪ್ರಾರಂಭ ಮಾಡಿದ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಇರುವುದರಿಂದ ಈ ಭಾಗದಿಂದ ಬೆಂಗಳೂರಿಂದ ಇಟ್ಟು ತೆಗೆದರೆ ಈ ಕಡೆ ಬರೋಕ್ಕಾಗಲ್ಲ ಅಂತೇಳಿ ನಾವು ಈ ಭಾಗದಿಂದ ಹಳ್ಳಿಯಿಂದ ಡೆಲ್ಲಿಗೆ ಅಂತಂಬಂಥ ಒಂದು ಉದಾಹರಣೆದೊಂದಿಗೆ ನಾವು ಗುಲ್ಬರ್ಗ ಜಿಲ್ಲೆಯಿಂದ ರಾಜ್ಯ ಮಟ್ಟದವರೆಗೆ ನಮ್ಮ ಗುಲ್ಬರ್ಗ ವಿಭಾಗದ ಎಲ್ಲ ಕಲಾವಿದರಾಗಿರ್ಬೋದು, ನಾಟಕ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಇನ್ನಿತರ ಯಾವುದೇ ಪುಸ್ತಕ ರೈಟರ್ ಆಗಿರ್ಬೋದು, ಇಂಥವ್ರನ್ನೆಲ್ಲ ನಾವು ನಮ್ಮ ಭಾಗದವ್ರನ್ನು ನಮ್ಮ ಟಿವಿಯಲ್ಲಿ ಉಚಿತವಾಗಿ ನಾವು ಅವರಿಗೆ ಸಂದರ್ಶನ ನೀಡುತ್ತೇವೆ. ಮತ್ತು ಉಚಿತವಾಗಿ ನಾವು ಎಲ್ಲವ್ರನ್ನ ಕರೆಸಿ ವ್ಯವಸ್ಥೆ ಮಾಡಿ ಅವರಿಗೆ ಎಲ್ಲ ರೀತಿಯಿಂದ ಪ್ರಚಾರಕ್ಕೆ ನಾವು ಮಾಡುತ್ತೇವೆ ಅಂತೇಳಿ ನಾವು ಈ ಭಾಗದಿಂದ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಸಹ ನಮಗೆ ಸಹಯೋಗ ಮತ್ತು ಸಹನೆ ಮತ್ತು ನಮ್ಮ ಸಹಕಾರ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.